Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ಕ್ಯಾಮ್ರಾ ಮುಂದೆ ಬಂದು ಮಾತಾಡಿ. ಯಾಕೆಂದರೆ ವ್ಲಾಗ್ ಮಾಡ್ತಾ ಇದ್ದೀನಿ, ಒಂದು 3 ವ್ಲಾಗ್ ಮಾಡಿ ಇಟ್ಟಿದ್ದೀನಿ. ಸೊ ಎಡಿಟ್ ಕೂಡ ಮಾಡೋದಕ್ಕಾಗ್ತಾ ಇಲ್ಲ, ತುಂಬ ಬ್ಯುಸಿ ಅನ್ನಿಸ್ತಾ ಇದೆ. ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ, ಅಂದರೆ ಮೇಂಟೈನ್ ಮಾಡಿಕೊಂಡು ಫಂಕ್ಷನ್ ಇದೆಯಲ್ಲ, ಸೊ ಅದೆಲ್ಲ ಕ್ಲೀನ್ ಮಾಡೋದು ಮನೆಯೆಲ್ಲ. ಸೊ ಅದಕ್ಕೋಸ್ಕರ ವ್ಲಾಗು ಕೂಡ ಕಂಟಿನ್ಯೂಸ್ ಮಾಡೋದಕ್ಕಾಗ್ತಿಲ್ಲ, ಮತ್ತು ಎಡಿಟಿಂಗ್ ಕೂಡ ಮಾಡೋದಕ್ಕಾಗ್ತಾ ಇಲ್ಲ. ಸೊ ಅದಕ್ಕೆ ತುಂಬ ತುಂಬ ಬೇಜಾರಾಗ್ತಿದೆ ಫ್ರೆಂಡ್ಸ್. ಯಾಕೆಂದರೆ ಅವತ್ತಿನ ವ್ಲಾಗ್ನ ಅವತ್ತು ಎಡಿಟ್ ಮಾಡಿ ಹಾಕಿದ್ರೆ ನನಗೂ ಕೂಡ ಖುಷಿ, ಏನೋ ಒಂಥರ ಸಮಾಧಾನ ಮನಸ್ಸಿಗೆ, ನನ್ನ ಕೆಲಸ ಪೂರ್ತಿಯಾಗಿ ಆಯಿತು ಅಂತ. ಅಪ್ಪು ನೋಡಿ ವ್ಲಾಗ್ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಅವರಪ್ಪ ಹೋಗಿದ್ದಾರೆ, ತುಮಕೂರ್ಗೆ ಹೋಗಿದ್ದಾರೆ. ಸೊ ಅವರು ಕೂಡ ಎತ್ಕೊಳ್ಳೋದಕ್ಕಿಲ್ಲ ನೋಡಿ, ಮಾತಾಡೋದಕ್ಕೂ ಬಿಡ್ತಿಲ್ಲ ಕ್ಯಾಮ್ರಾ ಮುಂದೆ, ಟ್ರೈಪೋಡ್ ಎಳೆಯೋದು ಆ ಥರ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಕ್ಲೀನಿಂಗ್ ಎಲ್ಲ ಆಯಿತು ಫೈನಲಿ. ನೆನ್ನೆ ಬಂದು ಮದುವೆಗೆ ಹೋಗಿದ್ವಲ್ಲ, ಮದುವೆ ಮುಗಿಸ್ಕೊಂಡ್ಬಂದು ಕ್ಲೀನಿಂಗ್ ಎಲ್ಲ ಮಾಡಿದ್ವಿ. ನನ್ನ ತಂಗಿ ಬಂದಿದ್ದಕ್ಕೆ ನನಗೆ ಸ್ವಲ್ಪ ಹೆಲ್ಪ್ ಆಯಿತು ಮಾಡೋದಕ್ಕೆ. ಒಬ್ಬಳೇ ಅಂದರೆ ಆಗ್ತಿರ್ಲಿಲ್ಲ. ನಮ್ಮನೆ ಸ್ವಲ್ಪ ದೊಡ್ಡದಾಗೇ ಇದೆ, ಅಂದರೆ ನನಗೆ ದೊಡ್ಡದಾಗಿದೆ ಅನ್ನಿಸ್ತು. ಯಾಕೆಂದರೆ ಆ ಥರ ಕ್ಲೀನ್ ಮಾಡಿರಲಿಲ್ಲ, ಡೀಪ್ ಕ್ಲೀನ್ ಯಾವತ್ತೂ. ನಾನು ಮದುವೆ ಆದ್ಮೇಲೆ ಬಂದಮೇಲೆ ಒಂದು ಸರಿ ಮಾಡಿದ್ದೆ, ಅದು ಪ್ರೆಗ್ನೆಂಟ್ ಇರಲಿಲ್ಲ ಅವಾಗ ಮಾಡಿದ್ದೆ. ಪ್ರೆಗ್ನೆಂಟ್ ಆದಮೇಲೆ ಮತ್ತೆ ಏನೂ ಕೆಲಸ ಮಾಡೋದಕ್ಕಾಗ್ತಿರ್ಲಿಲ್ಲ, ಸೊ ಮಾಡೋದಕ್ಕಾಗಲಿಲ್ಲ. ಡೀಪ್ ಕ್ಲೀನು ಮಾಡಿರಲಿಲ್ಲ ಮನೆ, ಸುಮ್ಮನೆ ಹಂಗೆ ನೆಲ ಒರೆಸ್ತಿದ್ವಿ ಮತ್ತು ಧೂಳೆಲ್ಲ ಕೊಡ್ತಿದ್ವಿ ಅಷ್ಟೇ. ಬಟ್ ಆ ಥರ ನೀರಲ್ಲೆಲ್ಲ ಗೋಡೆ ತೊಳೆದು ಆ ಥರ ಮಾಡ್ತಿರ್ಲಿಲ್ಲ. ನಿನ್ನೆ ತುಂಬಾ ರಿಸ್ಕ್ ಅನ್ನಿಸ್ತು.
ಫ್ರೆಂಡ್ಸ್, ನೆಕ್ಸ್ಟು ಸಂಜೆ ಕ್ಲಿಪ್ಪಿಂಗ್ಸ್ ಇದು. ಸಂಜೆಯಿಂದ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಿದೆ. ಸೊ ಶಾಮಿಯಾನೆಲ್ಲ ಹಾಕೋಗಿದ್ದಾರೆ ಊಟಕ್ಕೆಲ್ಲ ಬಡಿಸೋದಕ್ಕೆ ಅಂತ. ನಾವು ಬಂದು ಮನೆ ಮೇಲೆ ಹಾಕಿಸ್ತಾ ಇದ್ವಿ. ಈ ಸರಿ ಬಂದು ಮನೆ ಮುಂದೆನೇ ಹಾಕ್ಸಿದ್ದೀವಿ. ಜಾಗ ಇತ್ತು ಸ್ವಲ್ಪ ಚೆನ್ನಾಗಿ ಕಾಣಿಸೋದು, ಅದಕ್ಕೋಸ್ಕರ ಮುಂದೆನೇ ಹಾಕಿದ್ದೀವಿ. ನೆಕ್ಸ್ಟ್ ಬಂದು ಭಟ್ರು ಬಂದಿದ್ದಾರೆ ಆಲ್ರೆಡಿ. 5:30 ಅರೌಂಡ್ ಆಗಿತ್ತು. ಸೊ ಬಂದಿದ್ದಾರೆ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಇವಾಗಲೇ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ನಾಳೆ ಬೆಳಗ್ಗೆವರೆಗೂ ಅಡುಗೆ ಮಾಡ್ತಾರೆ ಅವರು. ಯಾವಾಗ ಫಂಕ್ಷನ್ ಆದರೂ ಅಷ್ಟೇ ಬಿಫೋರೇ ಸಂಜೆ ಬರ್ತಾರೆ, ನೆಕ್ಸ್ಟು ಬೆಳಗ್ಗೆವರೆಗೂ ಅಡುಗೆ ಮಾಡ್ತಾರೆ. ಸೊ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದಾರೆ. ಗ್ರೈಂಡ್ರು ಕೂಡ ತಂದಿಟ್ಕೊಂಡಿದ್ದಾರೆ. ನಾವು ಬಂದು ಬೇಳೆ ಒಬ್ಬಟ್ಟು ಮಾಡಿಸೋದು ಅಂತ, ಫಸ್ಟು ಬಂದು ಕಾಯಿ ಒಬ್ಬಟ್ಟು ಮಾಡಿಸೋದು ಅಂತ ಇತ್ತು, ಬಟ್ ಪ್ಲ್ಯಾನ್ ಚೇಂಜ್ ಆಯಿತು, ಬೇಳೆ ಒಬ್ಬಟ್ಟು ಅಂತ ಚೇಂಜ್ ಆಯಿತು. ಪಾಪು ಬಂದು ಅಲ್ಲಿ ನೋಡಿ ಮಾವಿನ ಸೊಪ್ಪು ತೋರಣ ಕಟ್ತಾರಲ್ಲ, ಅದನ್ನು ತೊಗೊಂಡು ಆಟಾಡ್ತಾ ಇದ್ದಾರೆ. ಅವ್ರ ತಾತ ಅಲ್ಲೇ ಕೂತಿದ್ದಾರೆ. ಮಾವಿನ ಸೊಪ್ಪಿನ ತೋರಣ ಕಟ್ಟೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ತಾತ ಮತ್ತು ಮೊಮ್ಮಗ.
ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಥಿಂಗ್ಸ್ ಬಂದು ಆಲ್ರೆಡಿ ಇತ್ತು ನನ್ನ ಹತ್ರ. ಅಂದರೆ ಪಾಪು ಬರ್ಡೇಗೆ ಏನೇನು ಬೇಕೋ ಅದೆಲ್ಲ ಆಲ್ರೆಡಿ ಇತ್ತು. ಬಿಫೋರೇ ಬರ್ಡೇ ಮಾಡಿದ್ವಲ್ಲ, ಅದ್ರದ್ದೇ ಸ್ವಲ್ಪ ಇತ್ತು. ಆದರೂ ಸುನಿ ಹೋಗಿದ್ದಾರೆ ತರೋದಕ್ಕೆ, ಮತ್ತೆ ತುಮಕೂರಿಗೆ ಹೋಗಿದ್ದಾರೆ. ಡೆಕೋರೇಷನ್ ಮಾಡೋದಕ್ಕೆ ಒಂದು ಹುಡುಗ ಕರ್ಕೊಂಡೋಗಿದ್ದಾನೆ, ಅವನೇ ಮಾಡ್ತಾನಂತೆ, ಅದಕ್ಕೋಸ್ಕರ ಜೊತೆಲೇ ಕರ್ಕೊಂಡೋಗಿದ್ದಾನೆ ತರೋದಕ್ಕೆ. ನೆಕ್ಸ್ಟ್ ಬಂದು ಪಾಪುಗೂ ಮತ್ತು ನನಗೆ ಬಟ್ಟೆ ಸೆಲೆಕ್ಷನ್ ಅಂದರೆ ನನ್ನ ಹತ್ರ ಇರೋದೇ ಆಲ್ರೆಡಿ ತೊಗೊಂಡಿಟ್ಕೊಂಡಿದ್ದೀನಿ. ಸ್ಯಾರಿ ತೆಗೆದಿಟ್ಟಿದ್ದೀನಿ. ಸ್ಯಾರಿ ಪಿನ್ನೊಂದು ನೈಟ್ ಮಾಡಬೇಕು. ಪಾಪುದು ಬಂದು ಅದು ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದಿದ್ದು, ಬರೀ 250 ಅಷ್ಟೇ. ನಾನು ಯಾಕೆ ತೊಗೊಳ್ಲಿಲ್ಲ ಅಂದರೆ ಆಲ್ಮೋಸ್ಟ್ ಎಲ್ಲ ಗಿಫ್ಟ್ ಬರುತ್ತೆ, ಬಟ್ಟೆನೇ ಬರುತ್ತೆ, ತುಂಬ ಬಟ್ಟೆ ಬರುತ್ತೆ, ಅದಕ್ಕೋಸ್ಕರ ಜಾಸ್ತಿ ರೇಟಿಂದು ತೊಗೊಳ್ಲಿಲ್ಲ. ಚೆನ್ನಾಗಿತ್ತು, ಕಂಫರ್ಟಬಲ್ ಆಗಿತ್ತು ಪಾಪುಗೆ, ಅದಕ್ಕೋಸ್ಕರ ಅದು ತೊಗೊಂಡೆ. ಚೆನ್ನಾಗಿದೆ ಕೂಡ.
ಫ್ರೆಂಡ್ಸ್, ನೆಕ್ಸ್ಟ್ ಬಂದು ರಿಲೇಷನ್ ಎಲ್ಲ ಬಂದಿದ್ದರು, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬಂದಿದ್ದಾರೆ. ಸೊ ಮಾರ್ನಿಂಗು ಬರೋರಿದ್ದಾರೆ. ಇವಾಗ ಬಂದಿರೋರು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ. ಅಂದರೆ ಮಾರ್ನಿಂಗ್ ಏನೇನು ಬೇಕಾಗುತ್ತೆ, ಮಾರ್ನಿಂಗಿಗೆ ಏನೇನು ಸ್ವಲ್ಪ ಪ್ರಿಪ್ರೇಷನ್ ಇರುತ್ತಲ್ಲ ಅದೆಲ್ಲ ಮಾಡ್ಕೊತಾ ಇದ್ದಾರೆ. ಮತ್ತು ಊಟ ಮಾಡೋರು ಊಟ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಭಟ್ರು ಬಂದು ಆಲ್ಮೋಸ್ಟ್ ಆಲ್ ಎಲ್ಲ ಅಡುಗೆ ಮಾಡಿದ್ದಾರೆ. ಜಸ್ಟ್ ಒಬ್ಬಟ್ಟು ತೊಟ್ಟೋದೊಂದು ಬಾಕಿ ಇದೆ.
ನಮಗೆ ಬಂದು ಪರ್ಸ್ನಲಿ ಬ್ಯಾಕ್ ಸೈಡ್ ಕಂಫರ್ಟಬಲ್ ಇದೆ, ಅಂದರೆ ಅಡುಗೆ ಎಲ್ಲ ಮಾಡಿಸೋದಕ್ಕೆ, ಅದಕ್ಕೋಸ್ಕರ ಹಿಂದೆ ಮಾಡಿಸ್ತಾ ಇದ್ವಿ. ಕ್ಯಾಟ್ರಿಂಗ್ ಹೇಳೋಣ ಅಂತ ಪ್ಲ್ಯಾನ್ ಇತ್ತು, ಬಟ್ ಡಬಲ್ ಆಗುತ್ತೆ ಕ್ಯಾಟ್ರಿಂಗ್ ಹೇಳಿದ್ರೆ, ಅದಕ್ಕೋಸ್ಕರ ಭಟ್ರ ಹತ್ರನೇ ಮಾಡಿಸ್ತಾ ಇದ್ದೀವಿ. ಅವರು ಕೂಡ ಚೆನ್ನಾಗೇ ಮಾಡಿಸ್ತಾರೆ, ಹಳೆ ಭಟ್ರೆ ನಮಗೆ ಇವರು. ಫ್ರೆಂಡ್ಸ್, ನೆಕ್ಸ್ಟ್ ಇದು ಮಾರ್ನಿಂಗ್ ಕ್ಲಿಪ್ಪಿಂಗ್ಸು. ಸೊ ನಂದು ಔಟ್ಲುಕ್ ಈ ರೀತಿ ಇದೆ. ರೆಡಿ ಆಗಿದ್ದೀನಿ, ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಪಿನ್ ಬಂದು ನೈಟೇ ಮಾಡಿ ಇಟ್ಟಿದ್ವಿ. ಪಾಪುಗೆ ಬಂದು ರೆಡಿ ಮಾಡಿದ್ದೀನಿ ಆಲ್ರೆಡಿ. ನಾನು ಯಾವಾಗ ರೆಡಿ ಆಗೋದಿದ್ರೂ ಅದೇ ಥರ ಪಾಪುಗೆ ಫಸ್ಟ್ ರೆಡಿ ಮಾಡಿಬಿಡ್ತೀನಿ, ಆಮೇಲೆ ನಾನು ರೆಡಿ ಆಗೋದು. ಏಕೆಂದರೆ ನೆಕ್ಸ್ಟು ರೆಡಿ ಮಾಡೋದಕ್ಕಾಗಲ್ಲ ಪಾಪುಗೆ. ಹಾಗೆ ಪೂಜೆಗೆ ಕೂಡ ಈ ಕಡೆ ರೆಡಿ ಆಗ್ತಿದೆ, ರೆಡಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇದು ನಮ್ಮದು ಎರಡನೇ ವರ್ಷದ sathyanarayanapooje. ಸೊ ನಾವು ಬಂದು 4 ಇಯರ್ಸ್ ಮಾಡಿಸೋದು ಅಂತ ಪ್ಲ್ಯಾನ್ ಇರೋದು. ಫಸ್ಟ್ ಇಯರ್ ಬಂದು ಗ್ರ್ಯಾಂಡಾಗಿ ಮಾಡಿದ್ವಿ, ಸೆಕೆಂಡ್ ಇಯರು ಥರ್ಡ್ ಇಯರು ಸಿಂಪಲಾಗಿ ಮಾಡೋಣ ಅಂತ. ಥರ್ಡ್ ಇಯರು ಸಿಂಪಲಾಗಿ ಮಾಡಿ ನೆಕ್ಸ್ಟು ಫೋರ್ತ್ ಇಯರ್ಗೆ ಗ್ರ್ಯಾಂಡಾಗಿ ಮಾಡಿ ಉದ್ಯುಪ್ನ ಅಂತ ಬರುತ್ತೆ, ಅದನ್ನು ಮಾಡಿಸಿ ಬಿಟ್ಟರೆ ಪೂಜೆ ಫಲಿಸುತ್ತಂತೆ sathyanarayanapooje, ಅದಕ್ಕೋಸ್ಕರ ಮಾಡಿಸ್ತಾ ಇದ್ವಿ. ಸೊ ನೆಕ್ಸ್ಟ್ ಬಂದು ದೇವ್ರ ಮನೆಗೆ ದೀಪ ಹಚ್ಚಿಸಿದ್ರು. ಹಚ್ಚಿಸಿ ನೆಕ್ಸ್ಟು ನನ್ನ ಸುನಿನ ಅಂದರೆ ದೇವ್ರ ಮನೆಗೆ ಹೋಗಿ ಅಕ್ಷತೆ ಮತ್ತು ಹೂವನ್ನ ಹಾಕಿ ನಮಸ್ಕಾರ ಮಾಡಿಸ್ಕೊಂಬನ್ನಿ ಅಂತ ಕಳಿಸಿದ್ರು. ನೆಕ್ಸ್ಟು ಇಲ್ಲೂ ಕೂಡ ದೀಪ ಹಚ್ಚಿಸಿದ್ರು. ಇಲ್ಲಿ ದೀಪ ಹಚ್ಚಿದ ಮೇಲೆ ಹಾಗೆ ಇಬ್ಬರೂ ಕೂರಿಸಿದ್ರು ಪೂಜೆಗೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪೂಜೆ.
ಅವ್ರು ಬಂದು ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಪೂಜೆ. ನಮಗಂತೂ ತುಂಬ ಕಂಫರ್ಟಬಲ್ ಆಗಿ ಅನ್ನಿಸ್ತು. ಮತ್ತು ಮನೆ ಫುಲ್ಲು ಪ್ರಶಾಂತವಾಗಿ ಅನಿಸುತ್ತೆ ಪೂಜೆ ಏನಾದರೂ ಮಾಡಿಸಿದ್ರೆ. ಸೊ ಯಾರಿಗೆಲ್ಲ ಈ ರೀತಿ ಅನುಭವ ಆಗಿದೆ, ಸೊ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಮನೇಲಿ ಈ ಪೂಜೆ ಅಂತ ಅಲ್ಲ, ಯಾವ ಪೂಜೆ ಮಾಡಿಸಿದ್ರೂ ಪ್ರಶಾಂತವಾಗಿ ಅನಿಸುತ್ತೆ. ಏಕೆಂದರೆ ಪೂಜೆಗಿರೋ ಶಕ್ತಿ ಅದು. ನಾವು ಬಂದು ನಮಗೆ ಬೇಡೋದನ್ನು ಕೊಡಲಿ ಅಂತ ದೇವ್ರ ಹತ್ರ ಬೇಡ್ಕೊತೀವಿ, ಬಟ್ ಮನಸ್ಸಿಗೆ ನೆಮ್ಮದಿ ಅಷ್ಟೇ ಈ ರೀತಿ ಮಾಡಿಸೋದ್ರಿಂದ. ಏನಿಲ್ಲ ಅಂದರೂ ನೆಮ್ಮದಿ ಇದ್ದರೆ ಬದುಕ್ಬೋದು ಜೀವನದಲ್ಲಿ. ಅದಕ್ಕೋಸ್ಕರ ಪೂಜೆನ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪೂಜೆನೂ ಮಾಡಿಸ್ಬೇಕು. ಸೊ ನಮ್ಮ ಕೈಲಿ ಯಾವುದಾಗುತ್ತೆ ಅದನ್ನಾದರೂ ಮಾಡಿಸ್ಬೇಕು, ಎಲ್ಲ ಪೂಜೆ ಮಾಡಿಸೋದಕ್ಕಾಗಲ್ಲ ಅಂತ ಅಂದ್ರೂ. ಈ ಪೂಜೆನ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಏನೂ ಇಲ್ಲ, ಸಿಂಪಲ್ಲಾಗಿ ಭಕ್ತಿಯಿಂದ ಮಾಡಿದ್ರೂ ನಡೆಯುತ್ತೆ. ಸೊ ಅದೇ ಮೇಯ್ನ್ ಇಂಪಾರ್ಟೆಂಟು, ಭಕ್ತಿಯಿಂದ ಮಾಡೋದೇನೆ sathyanarayanapooje ಅಂದರೆ. ಸೊ ನಾವು ಕೂಡ ಈ ಸರಿ ಸಿಂಪಲ್ಲಾಗಿ ಮಾಡಿಸಿದ್ವಿ. ಸುನಿ ಹೇಳ್ತಾಯಿದ್ರು ಮಾಡಿಸೋದು 4 ಇಯರ್ಸು, ಸೊ ಗ್ರ್ಯಾಂಡಾಗಿ ಮಾಡಿಸ್ಬಿಡೋಣ 4 ಇಯರ್ಸು ಅಂತ. ಬಟ್ ನಾನೇನಂದರೆ ಈ ಇಯರು ನೆಕ್ಸ್ಟ್ ಇಯರು ಸಿಂಪಲಾಗಿ ಮಾಡಿಸಿ ಲಾಸ್ಟಲ್ಲಿ ಬೇಕಾದರೆ ಗ್ರ್ಯಾಂಡಾಗಿ ಮಾಡಿಸೋದು ಅಂತ. ಯಾಕೆಂದರೆ ತುಂಬ ಎಕ್ಸ್ಪೆನ್ಸಿವು ಗ್ರ್ಯಾಂಡಾಗಿ ಮಾಡಿಸ್ಬೇಕಂದ್ರೆ. ಸೊ ಅದಕ್ಕೋಸ್ಕರ ಭಕ್ತಿಯಿಂದ ಮಾಡಿದ್ರೆ ಸಾಕು, ಸಿಂಪಲಾಗಿ ಮಾಡಿಸೋಣ ಅಂತ ಸೊ ಡಿಸೈಡ್ ಮಾಡಿದ್ವಿ. ಸೊ ಇವತ್ತು ಕೂಡ ಸಿಂಪಲಾಗಿ ಮಾಡಿಸ್ತಾ ಇದ್ದೀವಿ. ಸೊ ಪೂಜೆಗೆ ಕೂರಿಸಿದ್ರು, ಪೂಜೆ ಎಲ್ಲ ಹತ್ತತ್ರ ಆಯಿತು ಫ್ರೆಂಡ್ಸ್, ಮುಗಿತಾ ಬಂದಿದೆ. ಸೊ ನಾನು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ವೀಡಿಯೋ ಮಾಡಿಲ್ಲ, ಯಾಕೆಂದರೆ ತುಂಬ ಲೆಂತ್ ಆಗಿಬಿಡುತ್ತೆ ಜಾಸ್ತಿ ವೀಡಿಯೋ ಮಾಡಿದ್ರೆ. ಅದಕ್ಕೋಸ್ಕರ ಆದಷ್ಟು ಚೆನ್ನಾಗಿರೋದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ.
ಇಂದ್ರಾಯ ನಮಃ, ಶನೇಶ್ವರಾಯ ನಮಃ, ಪ್ರಜಾಪತೇ ನಮಃ, ಯಮಾಯ ನಮಃ, ರಾಹುವೇ ನಮಃ, ರಾಹುವೇ ನಮಃ, ಗೋಭ್ಯೋ ನಮಃ, ನಿರುತೇ ನಮಃ, ಕೇತುವೇ ನಮಃ, ಇಲ್ಲಿ ಸರ್, ಕೇತುವೇ ನಮಃ, ಓಂ ಬ್ರಹ್ಮಣೇ ನಮಃ, ಚಿತ್ರಗುಪ್ತಾಯ ನಮಃ, ಮೃತ್ಯುಂಜಯಾಯ, ಈ ಬೆಲ್ಲದಲ್ಲಿ ಹಾಕಿ ಸರ್, ಮೃತ್ಯುಂಜಯಾಯ ನಮಃ, ಇಂದ್ರಾಯ ನಮಃ, ಅಗ್ನಿಯೇ ನಮಃ, ಧರ್ಮರಾಜಾಯ ನಮಃ, ನಿರುತೇ ನಮಃ, ಓಂ ವರುಣಾಯ ನಮಃ, ಓಂ ವಾಯುವೇ ನಮಃ, ಓಂ ಕುಬೇರಾಯ ನಮಃ, ಓಂ ಈಶಾನಾಯ ನಮಃ, ದುರ್ಗಾಯ ನಮಃ, ಗಣಪತೇ ನಮಃ, ಗಣಪತಿ, ಓಂ ಗಣಪತೇ ನಮಃ, ಕ್ಷೇತ್ರಪಾಲಕಾಯ ನಮಃ, ಅಭಯಂಕರಾಯ ನಮಃ, ವಾಸ್ತುಪುರುಷಾಯ ನಮಃ, ಶ್ರೀಯೈ ನಮಃ, ನಾನಾವಿಧ ಪರಿಮಳಪತ್ರ ಪುಷ್ಪ.
ನೆಕ್ಸ್ಟ್ ಬಂದು ಬರ್ಡೇ ಸೆಲೆಬ್ರೇಷನ್ಗೆ ರೆಡಿ ಮಾಡ್ತಾ ಇದ್ದೀವಿ, ನಾನು ಮತ್ತು ನನ್ನ ತಂಗಿ, ನನ್ನ ತಂಗಿ ಹಸ್ಬೆಂಡ್ ಅವರು. ಸೊ ಬಲೂನ್ ಡೆಕೋರೇಷನ್ ಬಂದು ಬೇರೆಯವ್ರ ಹತ್ರ ಮಾಡಿಸಿದ್ದು. ಇದು ಬಂದು ಸ್ಕ್ರೀನು ಮತ್ತು ನೇಮ್ ತೇಜಸ್ ಅಂತ ಮತ್ತು ಹ್ಯಾಪಿ ಬರ್ತ್ಡೇ ಅದೆಲ್ಲ ನಮ್ಮ ಹತ್ರನೇ ಇತ್ತು, ಅದನ್ನು ಹಾಗೆ ಹಾಕಿದ್ದೀವಿ ಅಷ್ಟೇ. ಬಲೂನ್ ಬಂದು ಕಾಂಬಿನೇಷನ್ ಚೆನ್ನಾಗಿದೆ, ಅದಕ್ಕೋಸ್ಕರ ಲುಕ್ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಪಾಪುದು ನಂದು ಫೋಟೋಶೂಟು. ಸುನಿ ಬಂದು ಬಟ್ಟೆನೂ ಕೂಡ ಚೇಂಜ್ ಮಾಡೋದಕ್ಕಾಗಲೇ ಇಲ್ಲ, ಯಾಕೆಂದರೆ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಕಂಪ್ನಿಯಿಂದ. ಸೊ ಅದಕ್ಕೋಸ್ಕರ ಅವ್ರು ಬ್ಯುಸಿ ಆಗಿಬಿಟ್ರು. ಹಾಗೆ ಆ ಬಟ್ಟೆಲ್ಲೇ ಬರ್ಡೇ ಸೆಲೆಬ್ರೇಷನ್ ಆಯಿತು ಪಾಪುದು.
ಸೊ ನೆಕ್ಸ್ಟ್ ಬಂದು ಕೇಕ್ ಕಟ್ಟಿಂಗು. ಫ್ರೆಂಡ್ಸ್, ಕೇಕ್ ಬಂದು ಇಲ್ಲೇ ಹತ್ರದಲ್ಲೇ ತೊಗೊಂಬಂದಿದ್ದು, ಆರ್ಡ್ರ್ ಮಾಡಿ. ಕೇಕ್ ಬಂದು ಡೀಪಾಗಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಯಾಕೆಂದರೆ ನಾನು ಬ್ಯುಸಿ ಆಗಿದ್ದೆ. ನೆಕ್ಸ್ಟು ಯಾರೂ ತೊಗೊಳ್ಲಿಲ್ಲ ಫೋನು ವಿಡಿಯೋ ಮಾಡೋದಕ್ಕೆ, ಅದಕ್ಕೋಸ್ಕರ ಟ್ರೈಪೋಡ್ಗೆ ಹಾಕಿ ಹಾಗೆ ಬಿಟ್ಟಿದ್ವಿ. ಇವ್ರು ಬಂದು ಕ್ಯಾಮ್ರಾಮೆನ್ನು ಫೋಟೋ ತೆಗಿತಾ ಇದ್ದಾರೆ. ಅಂದರೆ ಕ್ಯಾಮ್ರಾಮೆನ್ನ ಬಂದು ಬರ್ಡೇಗೆ ಅಂತಲೇ ಕರೆಸಿದ್ದು, ಪೂಜೆ ಇದ್ದಿದ್ರೆ ಕರೆಸ್ತಾ ಇರಲಿಲ್ಲ. ಬರ್ಡೇನೂ ಇತ್ತಲ್ಲ, 2 in 1, ಅದಕ್ಕೋಸ್ಕರ ಯೂಸ್ ಆಗುತ್ತೆ ಅಂತ ಕ್ಯಾಮ್ರಾಮೆನ್ನ ಕರೆಸಿದ್ವಿ. ಸೊ ಬರ್ಡೇ ಎಲ್ಲ ಚೆನ್ನಾಗಿ ಆಯಿತು. ಕಂಪ್ನಿಯಿಂದ ಬಂದಿದ್ರಲ್ಲ ಫ್ರೆಂಡ್ಸ್ ಎಲ್ಲ, ಅವ್ರಿಗೋಸ್ಕರ ಬೇಗ ಮಾಡಿದ್ವಿ. ಸ್ವಲ್ಪ ಗಡಿಬಿಡಿ ಆಯಿತು, ಅದಕ್ಕೋಸ್ಕರ ಅವ್ರಿಗೆ ಬಟ್ಟೆಯನ್ನು ಹಾಕೊಳ್ಳೋದಕ್ಕಾಗಲಿಲ್ಲ ಸುನಿಗೆ. ಯಾಕೆಂದರೆ ಅವ್ರ ಫ್ರೆಂಡ್ಸ್ ಎಲ್ಲ ಹೊರಟು ನಿಂತಿದ್ರು, ಅದಕ್ಕೋಸ್ಕರ ಅವರು ಹೋದರೆ ಮತ್ತೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಅವರು ಹೋಗೋದಕ್ಕೂ ಮುಂಚೆ ಕೇಕ್ ಕಟ್ ಮಾಡಿಸೋದಕ್ಕೋಸ್ಕರ ಸ್ವಲ್ಪ ಗಡಿಬಿಡಿ ಆಯಿತು. ನೆಕ್ಸ್ಟ್ ಬಂದು ಊಟ. ಫ್ರೆಂಡ್ಸ್, ಊಟ ಬಂದು 4:30 ಆಗಿತ್ತು ಆವಾಗ ಮಾಡಿದ್ದು. ಸೊ ನೆಂಟರೆಲ್ಲ ಹೋದರು, ರಿಲೇಷನ್ಸು. ಆ ರಿಲೇಷನ್ನೆಲ್ಲ ಕಳಿಸಿ ಆಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಯಾಕೆಂದರೆ ಮಾರ್ನಿಂಗಿಂದ ಊಟ ಮಾಡಿಲ್ಲ, ಏನೂ ಮಾಡಿರಲಿಲ್ಲ ನಾವು. ಪೂಜೆಗೆ ಕೂತ್ಕೊಂಡಿದ್ವಲ್ಲ, ಅದಕ್ಕೋಸ್ಕರ ಮಾಡೋ ಆಗಿರಲಿಲ್ಲ ಊಟನ. ಸೊ ಫೈನಲ್ಲಾಗಿ ಊಟ ಎಲ್ಲ ಆದಮೇಲೆ ನೆಕ್ಸ್ಟು ಅವ್ರನ್ನ 500 ಅಂತ ಕರಿತೀವಿ, 500 ಬಂದರು. ಪೂಜೆ ಎಲ್ಲ ಕದಲಿಸೋದಕ್ಕೆ, ಅಂದರೆ ದೇವ್ರನ್ನ ವಿಗ್ರಹನ ಇಟ್ಟು ಪೂಜೆ ಮಾಡಿರ್ತಾರಲ್ಲ, ಸಣ್ಣ ವಿಗ್ರಹ ಇಟ್ಟು ಪೂಜೆ ಮಾಡಿರ್ತಾರೆ, ಅದನ್ನು ಕದಲಿಸ್ಬೇಕು ಅಂತ ಹೇಳ್ತಾರೆ. ಸೊ ಕದಲಿಸಿ ದೇವ್ರನ್ನ ಎತ್ತೋದು.
ಅದು ಕೂಡ ನಮ್ಮ ಹತ್ರನೇ ಮಾಡಿಸ್ತಾರೆ. ಫೈನಲಾಗಿ ಫೈನಲ್ ಪೂಜೆ ಕೂಡ ಮಂತ್ರ ಹೇಳ್ಕೊಂಡೇ ಮಾಡಿಸಿದ್ರು, ಚೆನ್ನಾಗಿ ಮಾಡಿಸಿದ್ರು. ನಮಗೆ ಅಂತೂ ತುಂಬಾ ಮನಸ್ಸಿಗೆ ನೆಮ್ಮದಿ, ಅವರು ಅಷ್ಟು ಚೆನ್ನಾಗಿ ಮಾಡಿಕೊಟ್ರು. ಸೊ ಫೈನಲಾಗಿ ದೇವ್ರನ್ನೆಲ್ಲ ಕದಲಿಸಿ ಪೂಜೆ ಎಲ್ಲ ಮಾಡಿಸಿದ್ರು. ನೆಕ್ಸ್ಟ್ ಅವರಿಗೆ ದಾನ ಕೊಡಬೇಕು, ಅಂದರೆ ಬ್ರಾಹ್ಮಣರಿಗೆ ದಾನ ಕೊಡಬೇಕಂತೆ ಈ ಪೂಜೆ ಮಾಡಿಸಿದ್ಮೇಲೆ. ಸೊ ಎಲ್ಲ ದಾನ ಕೊಟ್ಟು ಫೈನಲಾಗಿ ಪೂಜೆನ ಮುಗಿಸಿದ್ವಿ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ನಮ್ಮ ಮನೆ ಫಂಕ್ಷನ್ನು ಮತ್ತು ಪಾಪುದು ಬರ್ಡೇ ಸೆಲೆಬ್ರೇಷನು. ಬಿಫೋರಿಂದ ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡಿಕೊಂಡು ಮಾಡಿದ್ದು. ಫೈನಲಾಗಿ ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್, ಪೂಜೆ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಇಷ್ಟ ಆಗಿದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.